ಕರುನಾಡಿನಲ್ಲಿ ಮುಂದಿನ 4 ದಿನ ರಣಭೀಕರ ಮಳೆ. ಕರಾವಳಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್. ಹಾಸನ ಸೇರಿ 5 ಜಿಲ್ಲೆಗೆ ಯೆಲ್ಲೋ ಅಲರ್ಟ್. ಕೆಆರ್ಎಸ್ ಡ್ಯಾಂನಲ್ಲಿ ಹೆಚ್ಚಿದ ಒಳಹರಿವು. ಪರಪ್ಪನ ಅಗ್ರಹಾರದಲ್ಲಿ 5 ದಿನ ಕಳೆದ ದಾಸ. ಜೈಲಿನ ಮೆನುವಿನಂತೆ ದರ್ಶನ್ಗೆ ಪುಳಿಯೋಗರೆ. ತಾಯಿ ಹಾಗೂ ಸಹೋದರ ದಿನಕರ ದಚ್ಚು ಭೇಟಿ ಸಾಧ್ಯತೆ. ಹಾಸನ ಅಣ್ತಮಾಸ್ಗೆ ಸಿಐಡಿ ಡ್ರಿಲ್. ಸೂರಜ್ 2 ಲೈಂಗಿಕ ದೌರ್ಜನ್ಯಕ್ಕೆ ಸಿಐಡಿಗೆ ವರ್ಗ. ಸೂರಜ್ ಅಮಾವಾಸ್ಯೆಗೆ ಬಳೆ ತೊಟ್ಟು ಸೀರೆ ಉಡ್ತಿದ್ರು ಎಂದ ಸಂತ್ರಸ್ತ. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕಾಸಿನ ಕೊರತೆ. 431 ಕೋಟಿ ರೂಪಾಯಿ ಅನುದಾನ 265 ಕೋಟಿಗೆ ಇಳಿಕೆ. ಸರ್ಕಾರದ ವಿರುದ್ಧ ಕನ್ನಡಾಭಿಮಾನಿಗಳ ಆಕ್ರೋಶ. T20 ವಿಶ್ವಕಪ್ ಫೈನಲ್ಗೆ ದಕ್ಷಿಣ ಆಫ್ರಿಕಾ ಎಂಟ್ರಿ. ಅಫ್ಘಾನಿಸ್ತಾನ ಮಣಿಸಿ ಮೊದಲ ಬಾರಿ ಫೈನಲ್ಗೆ. ರಾತ್ರಿ ಭಾರತ ಇಂಗ್ಲೆಂಡ್ ನಡುವೆ ಫೈನಲ್ಗಾಗಿ ಬಿಗ್ ಫೈಟ್.